Hello friends, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಮನೆಯಲ್ಲೇ ದೋಸೆ ಹಿಟ್ಟನ್ನ ರೆಡಿ ಮಾಡ್ಕೊಳ್ತಿದ್ವಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ನಾವು ರೆಡಿ ಮಾಡಿಟ್ಕೊಂಡ್ರೆ ಎರಡು ದಿನವರೆಗೂ ನಾವು ಯೂಸ್ ಮಾಡ್ಕೋಬೋದು ದೋಸೆ ಹಿಟ್ಟನ್ನ. ಬನ್ನಿ, ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ, ನಾನೀಗ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದಂತ. ನಾನಿಲ್ಲಿ ಕೆಂಪಕ್ಕಿ ತಗೊಳ್ತಿದ್ದೀನಿ. ನಾನಿಲ್ಲಿ ನೋಡಿ ನಿಮ್ಗೆ ತೋರಿಸ್ತೀನಿ. ಈ ರೀತಿ ಗ್ಲಾಸಲ್ಲಿ ಒಂದು ಕಾಲು ಗ್ಲಾಸ್ ಆಗೋಷ್ಟು ಕೆಂಪಕ್ಕಿ ತಗೊಳ್ತಿದ್ದೀನಿ. ನೀವು ಕೆಂಪಕ್ಕಿ ಇಲ್ಲ ಅನ್ನೋರು ನಾರ್ಮಲ್ ಅಕ್ಕಿನೂ ಸಹ ತಗೋಬೋದು. ರೇಷನ್ ಅಕ್ಕಿ ಆ ರೀತಿ ಯಾವ್ದು ಬೇಕಾದ್ರೂ ಅಕ್ಕಿ ಹಾಕೋಬೋದು, ತೊಂದರೆ ಇಲ್ಲ. ಈಗ ಇದಕ್ಕೆ ನಾನಿಲ್ಲಿ ಒಂದು ಕಪ್ ಆಗೋಷ್ಟು, ಅಂದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ನಾನಿಲ್ಲಿ ಕುಚ್ಚಲಕ್ಕಿ ಹಾಕ್ಕೊಳ್ತೀನಿ. ಹಾಗೆ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆಬೇಳೆ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ತೊಗರಿಬೇಳೆ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಕೊಂಡು ಈಗ ನೀಟಾಗಿ ನಾವು ತೊಳ್ಕೊಬೇಕಾಗುತ್ತೆ. ನಾನಿಲ್ಲಿ ಕೆಂಪಕ್ಕಿನ ಬಂದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈಗ ನೋಡಿ, ಇದನ್ನೆಲ್ಲ ಚೆನ್ನಾಗಿ ಹಾಕಿ ನಾವು ತೊಳ್ಕೊಳ್ಳೋಣ. ನೀವು ಇಲ್ಲಿ ಬೇಕಾದ್ರೆ ಕೆಂಪಕ್ಕಿ ಬದಲಾಗಿ ನೀವು ಬಿಳಿ ಅಕ್ಕಿನೂ ತೊಗೋಬೋದು. ನಾರ್ಮಲ್ ರೇಷನ್ ಅಕ್ಕಿ ಬರುತ್ತಲ್ಲ, ಅದನ್ನು ಹಾಕೋಬೋದು. ಆದರೆ ಕೆಂಪಕ್ಕಿ ಇದ್ದರೆ ಇದರಲ್ಲಿ ಮಾಡಿದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮಸಾಲ ದೋಸೆಗೆ, ನಾರ್ಮಲ್ ದೋಸೆಗೆ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಕೆಂಪಕ್ಕಿದಲ್ಲಿ. ಇದೇ ರೀತಿ ನೀಟಾಗಿ ನಾನು ತೊಳ್ಕೊಂಡು ಒಂದು ಎರಡರಿಂದ ಮೂರು ಸಲ ತೊಳ್ಕೊಬೇಕಾಗುತ್ತೆ. ನಾನೀಗ ದೋಸೆ ಹಿಟ್ಟು ರೆಡಿ ಮಾಡ್ಕೊತಾರೆ. ಈ ದೋಸೆದಲ್ಲಿ ಕಡಿಮೆ ಅಂದರೆ ಒಂದು ಮೂವತ್ತು ದೋಸೆಗಳಾದರೂ ಆಗುತ್ತೆ. ನಮಗಿಲ್ಲಿ ಎರಡು ಟೈಮ್ಗೆ ಆಗೋಷ್ಟು ನಾವಿಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಒಂದು ಸರಿಗೆ ಮಿಕ್ಸಿ ಜಾರ್ಗೆ ಹಾಕೊಳ್ಳೋದಕ್ಕಿಂತ ಈ ರೀತಿ ನಾವು ಒಂದು ಟೂ ಟೈಮ್ಸ್ಗೆ ಆಗೋಷ್ಟು ರೆಡಿ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ಡೇ ಅಥವಾ ಈವ್ನಿಂಗ್ಗೆ ಆ ರೀತಿ ಮಾಡ್ಕೋಬೋದಲ್ವ. ಹಾಗಾಗಿ ನಾನು ಟೂ ಟೈಮ್ಸ್ಗೆ ಆಗೋಷ್ಟು ದೋಸೆ ಹಿಟ್ಟನ್ನ ಮಾಡ್ಕೊಳ್ತೀನಿ. ನಾನಿಲ್ಲಿ ಬೆಳಗ್ಗೆ ಹನ್ನೆರಡು ಗಂಟೆಗೆ ಅಕ್ಕಿನ ಊರು ಹಾಕಿದ್ದು, ಈಗ ಸಂಜೆ ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ನಾನೀಗ ಇದನ್ನು ರುಬ್ಕೊಳ್ತೀನಿ. ಕಡಿಮೆ ಅಂದರೆ ಒಂದು ಮೂರಿಂದ ನಾಲ್ಕು ಅವರ್ ನೆಂದರೂ ಕೂಡ ಸಾಕಾಗುತ್ತೆ. ಇನ್ನು ತುಂಬ ಏನು ಟೈಮು ಬೇಕಾಗಿಲ್ಲ. ನಾನಿಲ್ಲಿ ದೊಡ್ಡ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕದ್ರಲ್ಲಿ ಹಾಕ್ಕೊಂಡ್ರೆ ಆಗೋದಿಲ್ಲ, ಮಿಕ್ಸಿ ಜಾರು ಮಿಕ್ಸಿ ಎರಡು ಹೊಟ್ಟೋಗುತ್ತೆ. ಹಾಗಾಗಿ ದೊಡ್ಡ ಮಿಕ್ಸಿ ಜಾರಲ್ಲಿ ಒಂದು ಸ್ವಲ್ಪ ನೀರನ್ನ ಒಂಚೂರು ಜಾಸ್ತಿನೇ ಹಾಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಈ ರೀತಿ ನಾನೀಗ ಈ ಹದಕ್ಕೆ ನೀರು ಸಹ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗೆಲ್ಲ ನಾನು ರುಬ್ಬೋಕಲ್ಲೇ ನಾವು ರುಬ್ಕೊಳ್ತಿದ್ವಿ ದೋಸೆ ಹಿಟ್ಟೆಲ್ಲ. ಈಗೆಲ್ಲ ಮಿಷಿನ್ ಬಂದ್ಬಿಟ್ಟಿದೆ. ಈಗ ಮಿಷಿನ್ಗೆ ಹಾಕ್ಬೇಕಂದ್ರೆ ಸ್ವಲ್ಪ ಒಂದು ಕೆ ಜಿ ಎರಡು ಕೆ ಜಿ ಆಗಿರಬೇಕಾಗುತ್ತೆ. ಈಗ ನಾವೀಗ ಇಬ್ಬರು ಮೂರು ಜನ ಇರೋರು ಅಷ್ಟೆಲ್ಲ ನಾವು ಈಗ ರುಬ್ಕೊಳ್ಳೋದಿಲ್ಲ, ಒಂದು ಅರ್ಧ ಕೆ ಜಿ ಆಗೋಷ್ಟು ಮಾಡ್ಕೊಳ್ತೀವಲ್ಲ, ಅಂಥವ್ರು ಈ ರೀತಿ ಮಿಕ್ಸಿ ಜಾರಲ್ಲೇ ಹಾಕಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಈ ರೀತಿ ನೋಡಿ, ನನಗೆ ಆಲ್ಮೋಸ್ಟ್ ಈಗ ಎಲ್ಲ ನಾನು ಅಕ್ಕಿ ಹಿಟ್ಟೆಲ್ಲ ರುಬ್ಕೊಂಡಾಯ್ತು. ಈ ರೀತಿ ಚೆನ್ನಾಗಿ ರುಬ್ಕೊಂಡು ಅದಾದ ನಂತರ ನಾವೀಗ ಒಂದು ಸರಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಮುಚ್ಚಳನ ಮುಚ್ಚಿ ಇಟ್ಬಿಡೋಣ. ಈಗ ಸೋಡಾ ಉಪ್ಪು ಏನೂ ಹಾಕಬಾರ್ದು. ಈಗ ಏನಂದ್ರೆ ಬೆಳಗ್ಗೆ ದೋಸೆ ಮಾಡ್ಕೊಳ್ಳೋದು, ಬೆಳಗ್ಗೆ ಮಾಡ್ಕೊಳ್ಳೋಣ. ಈಗ ನಾನೀಗ ಮುಚ್ಚಳನ ಮುಚ್ಚಿ ಈಗ ಹಾಗೆ ಇಟ್ಟು ನನಗೆ ಬೆಳಗ್ಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಈಗ ಉಬ್ಬಿದೆ, ಚೆನ್ನಾಗಿ ಹುಳಿನೂ ಸಹ ಬಂದಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಒಂದು ಸರಿಗೆ ಅದಾದ ನಂತರ ನನಗೆ ಎರಡು ಟೈಮ್ಗೆ ಆಗುವಷ್ಟು ದೋಸೆ ಹಿಟ್ಟು ನಾನು ರುಬ್ಕೊಂಡಿದ್ದೀನಿ. ಹಾಗಾಗಿ ನನಗೊಂದು ಬಾಕ್ಸ್ಗೆ ತೊಗೊಂಡು ಈಗ ಈ ಬಾಕ್ಸಲ್ಲಿ ನನಗೆ ಒಂದು ಅರ್ಧ ಹಾಕಿ ಹಾಗೆ ಎತ್ತಿಡ್ತೀನಿ. ಈಗ ಎಲ್ಲದಕ್ಕೂ ಸೇರಿಸಿ ನನಗೆ ಉಪ್ಪು ಸೋಡಾ ಎಲ್ಲ ಹಾಕ್ಬಿಟ್ರೆ ಹುಳಿ ಬಂದ್ಬಿಡುತ್ತೆ, ಮತ್ತು ನೆಕ್ಸ್ಟ್ ಟೈಮ್ಗೆ ಯೂಸ್ ಮಾಡಿದ್ರೆ ಅದು ಫ್ರೆಶ್ ಆಗಿರೋದಿಲ್ಲ. ಹಾಗಾಗಿ ಒಂದು ಅರ್ಧ ಹಿಟ್ಟನ್ನ ಹಾಗೆ ನಾನು ಈ ರೀತಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಳ್ತೀನಿ. ಮಿಕ್ಕಿದ್ದಕ್ಕೆ ನಾನೀಗ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತೀನಿ. ಒಂದು ಐವತ್ತು ಎಮ್ ಎಲ್ ಹಾಕೋಷ್ಟು ನೀರನ್ನ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ಹಾಗೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಹಾಕ್ಕೊಂಡು ಒಂದು ಚೂರು ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಹಾಗಾಗಿ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ಹದಕ್ಕೆ ಇರಬೇಕಾಗುತ್ತೆ ದೋಸೆ ಹಿಟ್ಟು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಹಾಗಂತ ನೀರು ನೀರಾಗಿ ಇರಬಾರ್ದು.
ಬನ್ನಿ, ಈಗ ನಾವೀಗ ಹೆಂಚಿನ ಕಾಯಕ್ಕಿಟ್ಟು ನಾನೀಗ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಈಗ ನಿಮಗೆ ಬೇಕಂದರೆ, ನಿಮಗೆ ಕ್ರಿಸ್ಪಿಯಾಗಿ ಬೇಕಂದರೆ ಗ್ಯಾಸ್ ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು ದೋಸೆ ಹಾಕ್ಕೊಳ್ಳಿ. ಇಲ್ಲ ನಿಮಗೆ ಸಾಫ್ಟಾಗಿ ಬೇಕಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ನಿಮಗೆ ಸಾಫ್ಟಾಗಿರೋಂಥ ದೋಸೆ ಬರುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ನೀವು ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಬೇಕಾದರೂ ನೀವು ಹಾಕ್ಕೋಬೋದು. ತುಪ್ಪ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಎಣ್ಣೆ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ, ಈಗ ನನಗೆ ಸಾಫ್ಟಾಗಿರೋ ದೋಸೆ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡ್ಕೊಂಡಿದ್ದೀನಿ. ಈಗ ಹೈ ಫ್ಲೇಮ್ ಇಟ್ಬಿಟ್ಟು ನಾನೊಂದು ಕ್ರಿಸ್ಪಿ ಆಗಿರೋಂಥ ದೋಸೆ ಮಾಡ್ಕೊಳ್ತೀನಿ. ಈ ರೀತಿ ತುಂಬ ಸಿಂಪಲಾಗಿ ಮನೆಯಲ್ಲೇ ದೋಸೆ ಹಿಟ್ಟನ್ನ ಮಾಡ್ಕೋಬೋದು. ನೀವು ಒಂದು ಸಾರಿ ಈ ರೀತಿ ದೋಸೆ ಹಿಟ್ಟು ಮನೆಯಲ್ಲೇ ಮಾಡ್ಕೊಂಡ್ರೆ ನೆಕ್ಸ್ಟ್ ಟೈಮ್ಗೆ ನೀವು ರೆಡಿಮೇಡ್ ದೋಸೆ ಹಿಟ್ಟನ್ನ ತಗೊಳ್ಳೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನೀವು ಒಂದ್ಸಾರಿ ಈ ರೀತಿ ದೋಸೆ ಹಿಟ್ಟನ್ನ ರೆಡಿ ಮಾಡಿ ನೋಡಿ ಯಾವ ರೀತಿ ಬಂತಂದ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. Thank you.